ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ಇವತ್ತಿನ ವಿಷಯ KSRTC others matters relating to workers ಮತ್ತು KSRTC union ಅಧ್ಯಕ್ಷರು BMTC Shri KR Vijayakumar ಅವರ ಪತ್ರಿಕಾಗೋಷ್ಠಿ, ಅವರ ಡೆಡ್ಲೈನ್ ಬಗ್ಗೆ ಇರುತ್ತದೆ. ಇವತ್ತು KSRTC BMTC union ಅಧ್ಯಕ್ಷರಾದ ಶ್ರೀ KR Vijayakumar ಹಿರಿಯ ಧುರೀಣರು ಪತ್ರಿಕಾಗೋಷ್ಠಿ ಮಾಡಿ ಮೇ 31ರೊಳಗಾಗಿ ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಮತ್ತು ಹಿಂಬಾಕಿ 38 ತಿಂಗಳ ಬಾಕಿ ತೀರ್ಮಾನವನ್ನು ಸರ್ಕಾರ ಮಾಡಬೇಕು, ಇಲ್ಲದಿದ್ದಲ್ಲಿ ದಿನಾಂಕ 1-6-2025ರಂದು ಪ್ರತಿಭಟನೆ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಅಂತೂ ಜೂನ್ ತಿಂಗಳು ಸಾರಿಗೆ ನೌಕರರ ನಿರ್ಣಾಯಕ ತಿಂಗಳು ಆಗಬಹುದಾಗಿದೆಯೇ ಎಂಬುದು ಕಾದು ನೋಡಬೇಕಾಗಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಯಾಂತ್ರಿಕ ಇಲಾಖೆ ಕೇಂದ್ರ ಕಚೇರಿಯಿಂದ ಲೈಲಾಂಡ್, ಟಾಟಾ ಮತ್ತು ಐಷರ್ ವಾಹನಗಳಲ್ಲಿ ಅಳವಡಿಸಿದ ಹ್ಯಾಂಗರ್ ಮತ್ತು ಮೊದಲನೇ ಎರಡನೇ ಕಟ್ಟಾ ಪ್ಲೇಟ್ಗಳಲ್ಲಿ ಕಟ್ಟಾದಾಗ ಕರ್ತವ್ಯದಲ್ಲಿದ್ದ ಚಾಲಕರಿಗೆ ದಂಡ ವಿಧಿಸುವ ಕುರಿತು ಯಾವುದೇ ಸುತ್ತೋಲೆ ಆದೇಶಗಳು ಇರುವುದಿಲ್ಲವೆಂದು ಇಲಾಖೆ ಹೇಳಿದೆ. ಶ್ರೀ ಅನಂತ
Shri Anant Nag.
Nag Shri Anant Nag ರವರು ಬೆಳಗಾವಿ 2025ರ ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾದರು. ಕರ್ನಾಟಕ ಜನತೆ ಖುಷಿ ಪಡೆಯುವ ಸಂದರ್ಭ ಬಂತು. ಶ್ರೀ ಅನಂತ ನಾಗ್ರವರು ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಮಸ್ಕರಿಸಿ ಪ್ರಶಸ್ತಿ ಪಡೆದರು. Big breaking news for great history by created by Modi government. India has become the fourth largest economy in the world with $4 trillion economy and a 6.85 lakh crore defense budget. ಪಾಪದ ಫಲ ಮತ್ತು ದೇಹದ ನೋವು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಪೌರಾಣಿಕ ದೃಷ್ಟಿಕೋನ. ಭಾರತೀಯ ಪೌರಾಣಿಕ ಶ್ರದ್ಧೆಯ ಪ್ರಕಾರ ನಾವು ಇಂದಿನ ದೇಹದ ನೋವು, ದುಃಖ ಮತ್ತು ಕಾಯಿಲೆಗಳನ್ನ ಹಿಂದಿನ ಕರ್ಮಗಳ ಫಲ ಎಂದು ನಿರೂಪಿಸುತ್ತೇವೆ. ಶ್ರೀಮದ್ ಭಗವತಂ ಮತ್ತು ಗರುಡ ಪುರಾಣಗಳಲ್ಲಿ ಹೇಳಿರುವಂತೆ ಪ್ರತಿ ಜೀವಿಯು ತನ್ನ ಹಿಂದಿನ ಜನ್ಮದ ಕರ್ಮವನ್ನ ಈ ಜನ್ಮದಲ್ಲಿ ಅನುಭವಿಸಬೇಕು. ಕೆಲವರ ತಲೆಗನ್ನು ತೀವ್ರ ತಲೆನೋವು, ಕೆಲವು ಶರೀರದ ಭಾಗಗಳಲ್ಲಿ ನಿರಂತರ ಬೆನ್ನು ನೋವು, ಇವೆಲ್ಲವೂ ಅಪರಾಧ ಕರ್ಮಗಳ ಪ್ರತಿಫಲವಾಗಿ ಬರುವ ಸಾಧ್ಯತೆ ಇದೆ.
ಅವನು ಪಾಪದ ಫಲಗಳು ಏನು? ಪೂರ್ವ ಜನ್ಮದಲ್ಲಿ ಹೆತ್ತವರ ಅಪಮಾನ, ಗುರುದ್ರೋಹ ಅಥವಾ ಅನ್ಯಾಯದಿಂದ ಹಣ ಗಳಿಸುವ ಪಾಪ ಈತನಿಗೆ ಈ ಜನ್ಮದಲ್ಲಿ ಮೊಳೆ ನೋವು, ಕಾಲು ನೋವು, ನಿರಂತರ ಶರೀರ ದೌರ್ಬಲ್ಯ ರೂಪದಲ್ಲಿ ಫಲಿಸಬಹುದು. ಅವಳು ಪಾಪದ ಫಲಗಳು ಹಿಂದಿನ ಕರ್ಮದಲ್ಲಿ ಹೆಣ್ಣು ಮಕ್ಕಳ ದುರ್ಬಳಕೆ, ಗರ್ಭಪಾತದ ದೋಷ ಅಥವಾ ಇತರರಿಗೆ ಮಾನಸಿಕ ನೋವು ನೀಡಿರುವ ದುಷ್ಕರ್ಮ. ಇದರ ಪರಿಣಾಮವಾಗಿ ಈ ಜನ್ಮದಲ್ಲಿ ಹೊಟ್ಟೆ ನೋವು, ತೀವ್ರ ಮೈಕೈ ನೋವು ಅಥವಾ ಪುನಃ ಪುನಃ ಆಗುವ ಕಾಯಿಲೆಗಳ ರೂಪದಲ್ಲಿ ಅನುಭವಿಸಬಹುದು. ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಹಿಂದಿನ ಪಾಪದ ಜನ್ಮದ ಪತಿಯ ಅವಮಾನ ಮತ್ತು ಅದರ ಪ್ರತಿಫಲ ಏನಿರುತ್ತದೆ? ಪುರಾಣಗಳಲ್ಲಿ ಮತ್ತು ತತ್ವಶಾಸ್ತ್ರಗಳಲ್ಲಿ ಈ ಕುರಿತು ಬಲವಾದ ಉಲ್ಲೇಖಗಳಿವೆ. ಪತಿಯನ್ನು ದೈವ ಎಂದು ಸಂಬೋಧಿಸಲಾಗಿದೆ. ಧರ್ಮಶಾಸ್ತ್ರಗಳಲ್ಲಿ ಹೆಂಡತಿಗೆ ಪತಿ ದೇವತಾ ಸಮಾನ, ಪತಿ ಪರಮೇಶ್ವರ ಎಂದು ಗುರುತಿಸಲಾಗಿದೆ. ಪತಿಗೆ ಅವಮಾನ, ಬೈಗುಳ, ಹೀನ ನೋಟ ಇವೆಲ್ಲ ಗ್ರಹದ ಪವಿತ್ರತೆಯನ್ನ ಕೆಡಿಸುತ್ತದೆ. ಈ ಕರ್ಮದ ಫಲವಾಗಿ ಹೆಣ್ಣು ಮಗು ಮುಂದಿನ ಜನ್ಮದಲ್ಲಿ ದೇಹ ನೋವದಲ್ಲಿ, ಕುಟುಂಬದಲ್ಲಿ ದುಃಖ, ಮಾನಸಿಕ ಕಳೆಯನ್ನು ಅನುಭವಿಸಬೇಕಾಗುತ್ತದೆ. ಗರುಡ ಪುರಾಣಗಳಲ್ಲಿ ಹೇಳಲಾಗಿದೆ, ಯಾ ಸ್ವಮ ಪತಿ ನಿಂದತಿ ತಸ್ಯಾಹ ದೇಹ ತಪ್ತಿ ಶೂಲಂ ನಿತ್ಯಮೇ ಪಕ್ಷಿತೇಹೆ. ಅಂದರೆ ತನ್ನ ಪತಿಯನ್ನು ನಿಂದಿಸಿದ ಹೆಂಗಸಿಗೆ ಮುಂದಿನ ಜನ್ಮದಲ್ಲಿ ದೇಹದಲ್ಲಿ ಶೂಲದಂತೆ ನೋವು ಬಿಟ್ಟು ಬಿಡುವುದಿಲ್ಲ. ಸತಿ ಪುಣ್ಯತತ್ವ, ಸತಿ ಸಕ್ಕುಬಾಯಿ, ಅನುಸೂಯ ಮತ್ತು ಅವರ ಪತಿಯ ಪೂಜೆ ಹೇಗೆ ಬಗ್ಗೆ ಇತ್ತು ಅಂತ ನೋಡುವ. ಸತಿ ಸಕ್ಕುಬಾಯಿ ದೇವರಿಗೆ ನಿಂತು ಹಾಡಿದರೂ ಪತಿಯ ಸೇವೆ ಮಾಡುತ್ತಿದ್ದಳು. ಪತಿಯ ಅವಮಾನವನ್ನು ಸಹಿಸಿಕೊಂಡು ಪುಣ್ಯವಂತೆ ಆಗಿದ್ದಳು. ಅನುಸೂಯ ದೇವಿ ಕೂಡ ತಪಸ್ಸಿನಿಂದ ಮೂರು ದೇವರುಗಳನ್ನು ಮಗುಗಳಾಗಿ ಮಾಡಿಕೊಂಡ ಶಕ್ತಿ. ಅವರು ಪತಿಯನ್ನು ಪ್ರಭು ಸಮಾನವಾಗಿ ಆರಾಧಿಸಿದ ಉದಾಹರಣೆ ಇದೆ. ಈ ತತ್ವ ಏನು ಹೇಳುತ್ತೆ? ಪತಿಯೊಂದಿಗೆ ಶ್ರದ್ಧೆಯಿಂದ, ಗೌರವದಿಂದ, ಪ್ರೀತಿಯಿಂದ ನಡೆಯುವುದು ಹೆಣ್ಣಿನ ಶಕ್ತಿ ಮತ್ತು ಕರ್ಮ ಶುದ್ಧಿಗೆ ಮಾರ್ಗ. ಈ ಧರ್ಮತತ್ವ ತಪ್ಪಿದಾಗ ಅದು ದೇಹದ ನೋವಿನ ರೂಪದಲ್ಲಿ ಪ್ರತಿಫಲಿಸುತ್ತದೆ. ಪರಿಹಾರ, ಪಶ್ಚಾತ್ತಾಪ ಮತ್ತು ಶುದ್ಧ ಆಚರಣೆ. ಈ ಪಾಪದ ಫಲದಿಂದ ಹೊರಬರಲು ಕೆಲವು ಪರಿಪೂರ್ಣ ಮಾರ್ಗಗಳಿವೆ. ಪ್ರತಿದಿನ ಪತಿಯ ಕ್ಷಮೆ ಕೇಳುವ ಜ್ಞಾನ, ಸ್ವಾರಿ ಅನ್ನುವಂಥದ್ದು, ಮನಸ್ಸಿನಲ್ಲಿ ಕ್ಷಮೆಯಾಚನೆ, ಪತಿವ್ರತೆಯ ಆದರ್ಶವನ್ನ ಪಾಲಿಸುವುದು, ಸತ್ಕರ್ಮ, ಭಕ್ತಿಗೆ ಸಂಬಂಧಿಸಿದ ಸೇವೆ, ಅನ್ನದಾನ ಮಾಡುವುದು, ಜಪ ಮಾಡುವುದು, ಪೂಜೆ ಮಾಡುವುದು, ತಾಯಿ ದುರ್ಗಾಮಾತೆ ಪೂಜೆ ಮಾಡುವುದು, ದುರ್ಗೆ ತುಳಸಿಗೆ ತೀರ್ಥ ಸೇವನೆ ಮಾಡುವುದು, ಪತಿ ದೇವತಾ ತತ್ವವನ್ನು ಮಾಡುವುದು, ಶಿವ ಎಂದು ಭಾವಿಸಿ ಶಿವ ಲಿಂಗಾರ್ಚನೆ ಮಾಡುವುದು.
ಸ್ನೇಹಿತರೆ, ಪತಿಯ ಅವಮಾನ ಅಥವಾ ತಪ್ಪು ನಡವಳಿಕೆಗೆ ಜೀವನವನ್ನೇ ಶಾಪವಂತಾಗಬಾರದು. ದೇವರ ಮೊರೆ ಹೋಗಿ ಶುದ್ಧ ಮನಸ್ಸಿನಿಂದ ಜೀವನವನ್ನು ಸುಧಾರಿಸಿದರೆ ಆ ನೋವು ಕಮ್ಮಿಯಾಗುತ್ತದೆ. ನಾವು ಶರೀರ ನೋವಿಗೆ ಮಾತ್ರವಲ್ಲ, ಆತ್ಮದ ಪಾಪಕ್ಕೂ ಪರಿಹಾರ ಹುಡುಕಬೇಕು. ಪತಿಯ ಅವಮಾನಕ್ಕೆ ದ್ರೋಹದ ದೇಹದ ನೋವು ಪಾಪದ ಪರಿಣಾಮ ಬರುತ್ತದೆ. ಸಾರಿಗೆ ನೌಕರರ ಸಂಘಟನೆಯ ಮುಖಂಡರಾದ ಹಿರಿಯ ಮುಖಂಡರು ಪ್ರತಿಭಟನೆಗೆ ಸರ್ಕಾರ ಸ್ಪಂದಿಸುತ್ತಾ ಅಥವಾ ಇತರ ಸಂಘಟನೆಯ ಧುರೀಣರು ಸಹ ಇವರಿಗೆ ಬೆಂಬಲಿಸುತ್ತಾರಾ ಕಾದು ನೋಡಬೇಕಾಗಿದೆ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.